ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ. ನಾನು ವಿಲ್ಸನ್. ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ಇಂದು ಬೀದರ್ನಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿತು. ಈ ಸುದ್ದಿಗೋಷ್ಠಿಯಲ್ಲಿ ಬೀದರ್ನ ಉಸ್ತುವಾರಿ ಸಚಿವರಿಗೆ ಹಾಗೂ ಬೀದರ್ ಉತ್ತರ ಶಾಸಕರಿಗೆ ಹೇಳಿದ್ದೇನಾದ್ರು ಅಂತ ಕೇಳಿ. ನಾಳೆ ನಡೆಯಲಿರುವ ಹೈದರಾಬಾದ್ ಕರ್ನಾಟಕ ವಿಮೋಚನೆ ದಿನಾಚರಣೆಯಲ್ಲಿ ಧ್ವಜಾರೋಹಣದ ನಂತರ ಉಸ್ತುವಾರಿ ಸಚಿವರ ಭಾಷಣವಿರುತ್ತೆ. ಈ ಉಸ್ತುವಾರಿ ಸಚಿವರ ಭಾಷಣದಲ್ಲಿ ಉಸ್ತುವಾರಿ ಸಚಿವರು ಜನರಿಗೆ ಏನಂತ ಭಾಷಣ ಮಾಡುತ್ತಾರೆ ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೈನ್ಯ ಸಂಸ್ಥಾಪಕ ರಾಜ್ಯ ಅಧ್ಯಕ್ಷರಾದ ಸ್ವಾಮಿದಾಸ್ ಕೆಂಪೇನವರು ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ರು. ಸಚಿವರ ಮಾತು ಇದಾಗಿರುತ್ತಾ ಅಂತ ಸ್ವಾಮಿದಾಸ್ ಕೆಂಪೇನವರು. ಬೀದರ್ನಲ್ಲಿ ಮಿನಿ ವಿಧಾನಸೌಧ ಆಗೋದಿಲ್ಲ ಅಂತ ಹೇಳ್ತಾರ ಸಚಿವರು? ಸಹಕಾರ ಸಕ್ಕರೆ ಕಾರ್ಖಾನೆ ನಾವೇ ಬಂದ್ ಮಾಡಿದ್ದು, ಅಲ್ಲಿರೋ ರೈತರಿಗೆ ಸಂಕಷ್ಟಕ್ಕೆ ನಾವೇ ತಳ್ಳಿದ್ದು ಅಂತ ಹೇಳ್ತಾರ ಸಚಿವರು ಎನ್ನುವ ಮಾತಾಗುತ್ತಾ? ಅಭಿವೃದ್ಧಿ ಕೆಲಸ ನಾವೇನು ಮಾಡೋದಿಲ್ಲ, ಅಭಿವೃದ್ಧಿಗೆ ಬಂದಂತ ಕೆಲಸದ ದುಡ್ಡು ನಾವು ಹಿಂದೆ ಕಳಿಸ್ತೀವಿ, ರಸ್ತೆಗಳು ಮತ್ತಷ್ಟು ಗುಂಡಿಗಳಾದರೂ ನಾವು ಅದನ್ನು ದುರಸ್ತಿ ಮಾಡೋದಿಲ್ಲ ಅಂತ ಜನರಿಗೆ ಭಾಷಣದಲ್ಲಿ ಹೇಳ್ತಾರ ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ ಎಂದು ಸ್ವಾಮಿದಾಸ್ ಕೆಂಪೇನವರವರು ಬೀದರ್ನಲ್ಲಿ ಸುದ್ದಿಗೋಷ್ಠಿಯ ಮುಖಾಂತರ ಸಚಿವರಿಗೆ ಹಾಗೂ ಬೀದರ್ನ ಶಾಸಕರಿಗೆ ಕಾಲೆಳೆಯುವ ಕೆಲಸ ಮಾಡಿದರು. ನಮ್ಮೆಲ್ಲ ಬೇಡಿಕೆಗಳನ್ನು 10-15 ದಿವಸದಲ್ಲಿ ನೀವೇನಾದರೂ ಬಗೆಹರಿಸದೇ ಇದ್ದರೆ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಭಾವಚಿತ್ರ ಹಾಗೂ ಉಸ್ತುವಾರಿಯವರ ಭಾವಚಿತ್ರ ಹಾಗೂ ಬೀದರ್ನ ಶಾಸಕರಾದ ರಹೀಂ ಖಾನ್ ಹಾಗೂ ಬಸವ ಕಲ್ಯಾಣದ ಶಾಸಕರಾದ ಶರಣು ಸಲ್ಗಾರ್ ಆಗಲಿ, ಅವರೆಲ್ಲರ ಭಾವಚಿತ್ರಗಳನ್ನು ದಹನ ಮಾಡುವಂತಹ ಕೆಲಸ ನಾವು ಮಾಡ್ತೀವಿ ಎನ್ನುವ ಮಾತು ಈ ಸುದ್ದಿಗೋಷ್ಠಿಯಲ್ಲಿ ಕೇಳಿಬಂತು. ಏನೆಲ್ಲ ಈ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ರು ಅನ್ನೋದು ನೋಡೋಣ ಬನ್ನಿ.
ಅದು ಬರೀ ಬಜೆಟ್ನಲ್ಲಿ ಮಾತ್ರ ಇದೆ. ನಮ್ದು ಇವತ್ತಿಗೂ ಜನ ಹೈದರಾಬಾದ್, ಬಾಂಬೆ ಮತ್ತೆ ತೆಲಂಗಾಣ, ಬೇರೆ ಬೇರೆ ರಾಜ್ಯಕ್ಕೆ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಇಲ್ಲಿರ್ತಕ್ಕಂಥ ಸಂಸದರಾಗಲಿ ಸಚಿವರಾಗಲಿ ದೊಡ್ಡ ದೊಡ್ಡ ಮಟ್ಟದ ಕೈಗಾರಿಕೆಗಳನ್ನು ತಂದು ಕೆಲಸ ಮಾಡಲಿಕ್ಕೆ ವಿಫಲರಾಗಿದ್ದಾರೆ. ಈ ವಿಚಾರ ಕೂಡ ನಾವು ಇವತ್ತು ಮಂಡಿಸ್ತಾ ಇದ್ದೀವಿ. ಅದೇ ರೀತಿಯಿಂದ ನೀರಾವರಿ, ಕೃಷಿ, ಇಲ್ಲಿನ ಜನ ಸ್ವಾವಲಂಬನೆ ಬದುಕು ಬಾಳ್ಲಿಕ್ಕೆ ವಿಶೇಷ ತರಬೇತಿಗಳು ಕೊಟ್ಟು ಅವರ ಸ್ವಾವಲಂಬನೆ ಬದುಕು ರೂಪಿಸ್ಕೊಳ್ಳಿಕ್ಕೆ ಕೂಡ ಯಾವುದೇ ಕಾರ್ಯಕ್ರಮಗಳು ಕೂಡ ಮಾಡಲಿಕ್ಕೆ ಹಿಂದೇಟ್ ಹಾಕ್ತಾ ಇದ್ದಾರೆ. ನಿನ್ನೆ ನಾವು ಸಚಿವರಾದಂಥ ಪ್ರಿಯಾಂಕಾ ಖರ್ಗೆ ಅವ್ರದ್ದು ಒಂದು ಸ್ಟೇಟ್ಮೆಂಟ್ ಕೇಳಿವಿ. ಈ ಒಂದು ಹೈದರಾಬಾದ್ ಕರ್ನಾಟಕ ಭಾಗ ಅಂದ್ರೆ ಕಲ್ಯಾಣ ಕರ್ನಾಟಕ ಭಾಗದ ನೀಲಿ ನಕ್ಷೆ ಡೆವಲಪ್ಮೆಂಟ್ಗಾಗಿ ನೀಲಿ ನಕ್ಷೆ ತಯಾರಿ ಮಾಡ್ತಾ ಇದ್ದೀವಿ ಅಂತಕ್ಕಂಥ ವಿಚಾರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದನ್ನು ತೀವ್ರವಾಗಿ ಖಂಡಿಸ್ತೀವಿ. 10 ವರ್ಷಗಳು ಕಳೆದರೂ ಕೂಡ ನೀವು ನೀಲಿ ನಕ್ಷೆಗಳು ಹಾಕ್ಲಿಕ್ಕೆ ಅಂಬೆಗಾಲ್ ಹಾಕ್ತಾ ಇದ್ದೀರ ಅಂದ್ಮೇಲೆ ನಾವು ಇನ್ನೂ ಮತ್ತೆ 20 ವರ್ಷ, 25 ವರ್ಷ ಹಿಂದ್ಗಡೆ ಹೋದಿವಿ. ಡೆವಲಪ್ಮೆಂಟ್ ಅಂತಕ್ಕಂಥ ವಿಚಾರಗಳು ಬಂದಾಗ ಈ ನಮ್ಮ ಆಳುವ ಸರ್ಕಾರಗಳು ನಾವು ಏನ್ ಮತಗಳು ಕೊಟ್ಟಿವಿ, ಆ ಮತಗಳು ತಗೊಂಡು ಗಾಢ ನಿದ್ರೆಯಲ್ಲಿ ನಮ್ಮ ರಾಜಕೀಯ ಪ್ರತಿನಿಧಿಗಳು ಮಲ್ಕೊಂಡಿದ್ದಾರೆ. ತಾನಾಯ್ತು, ತನ್ನ ಕುಟುಂಬ ಆಯ್ತು, ಯಾವುದೇ ರೀತಿಯಿಂದ ಡೆವಲಪ್ಮೆಂಟ್ ಮಾಡ್ತಾ ಇಲ್ಲ. ಇದರ ತಾಜಾ ಉದಾಹರಣೆ ಏನಿದೆ, ನಮ್ಮ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರ ಜಿಲ್ಲಾ ಕಾರ್ಯಾಲಯದ ಎದುರುಗಡೆ ಸಕ್ರಿಯವಾಗಿ ಹಗಲು ಇರುಳು ಎನ್ನದೆ ತಾನು ಕಳೆದುಕೊಂಡ ರೈತ ಭೂಮಿಯನ್ನು ನಮಗೆ ವೈಜ್ಞಾನಿಕವಾಗಿ ಬೆಲೆ ಕೊಡ್ರಿ, ಕಳೆದುಕೊಂಡ ಸಂತ್ರಸ್ತರು ಏನ್ ಕಾರಂಜ ಸಂತ್ರಸ್ತರು ಇದ್ದಾರೆ, ಅದ್ರ ಬಗ್ಗೆ ಅವ್ರು 2 ವರ್ಷ ಮುಗೀತು, 2 ವರ್ಷ ಮುಗಿದು 3ನೇ ವರ್ಷ ರನ್ನಿಂಗ್ ಇದೆ. ಇಲ್ಲಿವರೆಗೆ ಸಂಸದರು, ಶಾಸಕರು ಮತ್ತ ಉಸ್ತುವಾರಿ ಸಚಿವರುಗಳು ನೀವು ವೈಜ್ಞಾನಿಕ ಬೆಲೆ ಕೊಡೋದ್ರು ಪರವಾಗಿಲ್ಲ, ಅಲ್ಲಿ ನಿಜವಾದಂತ ಕಳ್ಕೊಂಡು ಏನನ್ನು ಕಳ್ಕೊಂಡಿದ್ದಾರೆ ಆ ಸಂತ್ರಸ್ತರಿಗೆ ನಾವು ಏನಾದ್ರೂ ಕೊಡ್ಬೇಕಲ್ಲ. ಮತ್ತೆ ಸ್ಪೆಷಲಿ ನಮ್ಮ 371J ಜಾರಿಯಾದ ನಂತರ ವಿಶೇಷ ಪರಿಹಾರ ಅನ್ನೋದು ಸಿಗುತ್ತೆ ನಮ್ಮ ಭಾಗಕ್ಕೆ. ಆ ಪರಿಹಾರ ನೀವು ಕೇಂದ್ರಲಿಂದ ತಂದು ಕೊಡ್ರಿ, ರಾಜ್ಯಲಿಂದ ತಂದು ಕೊಡ್ರಿ, ಒಟ್ಟಿನಲ್ಲಿ ಸಂತ್ರಸ್ತರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತಕ್ಕಂಥ ವಿಚಾರಗಳನ್ನ ನಾವು ಈ ಒಂದು ವೇದಿಕೆ ಮುಖಾಂತರ ನಾವು ಹೇಳಕ್ಕೆ ಇಚ್ಛೆ ಪಡ್ತೀವಿ ಮತ್ತು ಒತ್ತಾಯ ಕೂಡ ಮಾಡ್ತಾ ಇದ್ದೀವಿ. ಅದೇ ರೀತಿಯಿಂದ ಬೀದರ್ ಜಿಲ್ಲೆನಲ್ಲೇ ಐತಿಹಾಸಿಕವಾದಂಥ ಬೀದರ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಇದೆ. ಸಾರಿ ಇತ್ತು, ಈಗ ಅದು ಮುಣುಗಿಸಿಬಿಟ್ಟಿದ್ದಾರೆ ರಾಜಕೀಯ ಹಿತಾಸಕ್ತಿಗಳಿಂದ. ಏನಿವತ್ತು ಎರಡೆರಡು ಸರ್ತಿ ಬೀದರ್ ಜಿಲ್ಲೆಯ ನಮ್ಮ ಜಿಲ್ಲೆಯರೇ ಸಚಿವರು ಆದರೂ ಕೂಡ, ಬೀದರ್ ಸಹಕಾರಿ ಸಕ್ಕರೆಯ ಮಾಜಿ ಅಧ್ಯಕ್ಷರು ಕೂಡ ಆದರೂ ಕೂಡ, ಈ ಒಂದು ಬೀದರ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಸುಮಾರು 700 ಜನ ಮೇಲ್ಪಟ್ಟಂತ ಕಾರ್ಮಿಕರು ಎ ಹಿಡಿದು ABCD ನಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ ಕಾರ್ಮಿಕರು ಅಂತದವರು, ಆ ಕಾರ್ಮಿಕರಿಗೆ ನ್ಯಾಯ ದೊರಕಿಸ್ಕೊಂತ ಕೆಲಸ ಮಾಡಿದಿಲ್ಲ. ಇವತ್ತವರು ಅವ್ರ ಕುಟುಂಬನೇ ಅವ್ರ ಮೇಲೆ ಅವಲಂಬಿತಿದೆ. ಆ ಕುಟುಂಬವನ್ನ ಕೂಡ ಲೆಕ್ಕಿಸದೆ ಕಾರ್ಖಾನೆಯನ್ನು ಬಂದ್ ಮಾಡಿ ಅಲ್ಲಿರ್ತಕ್ಕಂಥ ಏನ್ ಕಾರ್ಖಾನೆ ಮೇಲೆ ಸಾಲ ಆಗಿದೆ, ಸಾಲವನ್ನು DCC bank under ತಗೊಂಡಿದ್ದಾರೆ, ಕಾರ್ಖಾನೆಯನ್ನು ಸಂಪೂರ್ಣವಾಗಿ ಬಂದ್ ಮಾಡಿಬಿಟ್ಟಿದ್ದಾರೆ. ಒಪ್ಕೊಂಡಿವಪ್ಪ. ಕಾರ್ಮಿಕರು ಯಾಕೆ ತಗೋಬೇಕು, ಅಲ್ಲಿನ ರೈತರು ಯಾಕೆ ತಗೋಬೇಕು? ನೀವು ಸೆಟಲ್ಮೆಂಟ್ ಮಾಡ್ರಿ ಮೊದಲು. ಕಾರ್ಮಿಕರಿಗೆ ಏನ್ ತಿಂಗಳು ವೇತನದ ಅದು ಸೆಟಲ್ಮೆಂಟ್ ಮಾಡ್ರಿ, ಅವ್ರಿಗೆ ಗ್ರ್ಯಾಚುಟಿ ಸೆಟಲ್ಮೆಂಟ್ ಮಾಡ್ರಿ, ಅವ್ರ LICಗಳು ಸೆಟಲ್ಮೆಂಟ್ ಮಾಡ್ರಿ, ಅವ್ರ PF settlement ಮಾಡ್ರಿ. ಆನಂತರ ನೀವು ಕಂಪನಿ ಮುಚ್ಚ್ರಿ, ಆನಂತರ ನೀವು DCC bank hand over ಮಾಡ್ರಿ. ಸೊ ಇದನ್ನು ಕೂಡ ನಾವು ಅಲ್ಲಿನ ಕಾರ್ಮಿಕರ ಪರವಾಗಿ ನಾವು ಇದು ಧ್ವನಿ ಎತ್ತಾ ಇದ್ದೀವಿ. ಯಾಕೆ ಎತ್ತಾ ಇದೀವಿ ಅಂದ್ರ, ಈ ಭಾಗನಲ್ಲಿ ನಾವು ಹುಟ್ಟಿವಿ, ಹೈದರಾಬಾದ್ ಕರ್ನಾಟಕ ಭಾಗನಲ್ಲಿ ನಾವೆಲ್ಲ ಜನಿಸಿವಿ. ನಮ್ಮ ಆದ್ಯ ಕರ್ತವ್ಯ ಏನದ ಅಂದ್ರ, ಈ ಭಾಗನಲ್ಲಿ ಎಲ್ಲೆಲ್ಲಿ ಡೆವಲಪ್ಮೆಂಟ್ ಇಲ್ಲ, ಯಾಕಂದ್ರೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಕೂಡಿಕೊಂಡು ಈ ಬೀದರ್ ಜಿಲ್ಲೆ, ಈ ಹೈದರಾಬಾದ್ ಕರ್ನಾಟಕ ಜಿಲ್ಲೆಗಳು ಡೆವಲಪ್ಮೆಂಟ್ ಮಾಡ್ಬೇಕಂತ ವಿಶೇಷ ಸ್ಥಾನಮಾನ ಕೊಟ್ಟಿದೆ. ಕೊಟ್ಟ ಮೇಲೆ ಸಾವಿರಾರು ಕೋಟಿ ರೂಪಾಯಿ ನಮಗ ಅಂಕಿಅಂಶಗಳು ಅದ್ರ ಮುಂದಿನ ಪ್ರೆಸ್ ಮೀಟ್ನಲ್ಲಿ ನಾವು ಕೊಡ್ತೀವಿ. ಅಂಕಿಅಂಶಗಳು ಹೇಳಬೇಕಾದ್ರ 3-3 ಸಾವಿರ ಕೋಟಿ ರೂಪಾಯಿ ಇವತ್ತು ವಾಪಸ್ ಹೋಗ್ತಾ ಇದೆ. ಹೈದರಾಬಾದ್ ಕರ್ನಾಟಕ ಬೋರ್ಡಿಗೆ ಬಂದಂತ ಅನುದಾನ ಈ ಭಾಗಕ್ಕೆ ಡೆವಲಪ್ಮೆಂಟ್ ಮಾಡ್ರಂತ ಹೇಳಿದಾಗ ಸಂಪೂರ್ಣವಾಗಿ ನೆಗ್ಲಿಜೆನ್ಸಿ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಸೊ ಈ ವಿಚಾರಗಳು ಕೂಡ ನಾವು ಇವತ್ತು ಪತ್ರಿಕಾ ಮಾಧ್ಯಮ ನಮ್ದೆಲ್ಲ ಸ್ನೇಹಿತರ ಮುಂದೆ ನಾವು ಇವತ್ತು ಮಂಡನೆ ಮಾಡ್ತಾ ಇದ್ದೀವಿ. ಇದು ನಾಳೆ ಎಲ್ಲಾ ಪೇಪರ್ನಲ್ಲಿ ಬಂದು ಅವ್ರಿಗೆ ಸುದ್ದಿ ಮುಟ್ತಕ್ಕಂಥ ಕೆಲಸ ಆಗ್ಬೇಕು. ಮತ್ತು ವಿಶೇಷವಾಗಿ ಸಚಿವ ಸಂಪುಟ ಇದೆ ನಾಳೆ. ಈ ಸಚಿವ ಸಂಪುಟನಲ್ಲಿ ನಮ್ಮ ಬೇಡಿಕೆಗಳು ಈಡೇರಿಸಬೇಕಂತಕ್ಕಂಥ ವಿಚಾರಗಳನ್ನ ಹೇಳ್ತಾ ಇದ್ದೀವಿ. ಅದೇ ರೀತಿಯಿಂದ ನಮ್ಮ ಜಿಲ್ಲೆಯಲ್ಲಿ ಅನೇಕ ರೀತಿಯಿಂದ KIDBನೇ ನೋಬಾತ್ ಹೌಸಿಂಗ್ ಏರಿಯಾ KIDB ಅಲ್ಲಿ ಮಳಿಗೆಗಳು, ನಿವೇಶನಗಳು ಕೈಗಾರಿಕಾ ಉದ್ಯಮದವರಿಗೆ ಕೊಡ್ಬೇಕಂತ ರೂಲ್ ಇದೆ, ಗೈಡ್ಲೈನ್ಸ್ ಇದೆ. ಅಲ್ಲಿ ಅನೇಕ ಜನರಿಗೆ ಹೌಸಿಂಗ್ ಏರಿಯಾ ಮತ್ತು ಅಕ್ರಮವಾಗಿ ನಿವೇಶನಗಳು, ಮಳಿಗೆಗಳು ನೀಡ್ತಾ ಇದ್ದಾರೆ. ಅಂತ ಅಧಿಕಾರಿಗಳಿಗೂ ಕೂಡ ಯಾವುದೇ ರೀತಿಯಿಂದ ಕ್ರಮ ಇಲ್ಲ. ಈ ವಿಚಾರಗಳನ್ನು ಕೂಡ ನಾವು ಮಾಧ್ಯಮದ ಮೂಲಕ ತಿಳಿಸ್ತಾ ಇದ್ದೀವಿ. ಸೊ ಇಂಪಾರ್ಟೆಂಟ್, ಕರ್ನಾಟಕ ಏನು ಸ್ವಾತಂತ್ರ್ಯ, ನಮ್ಮ ಭಾಗಕ್ಕೆ ಸ್ವಾತಂತ್ರ್ಯ ಕೊಟ್ಟಂತವ್ರು ಸರ್ದಾರ್ ವಲ್ಲಭಾಯ್ ಪಟೇಲ್ರು. ಅವ್ರದ್ದು ಹೆಡ್ ಕ್ವಾರ್ಟರ್ನಲ್ಲಿ, ಬೀದರ್ ನಗರದ ಹೆಡ್ ಕ್ವಾರ್ಟರ್ನಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ಬೇಕಂತ ಬೀದರ್ ಜಿಲ್ಲೆಯ ಬಹು ಜನರ ಒಂದು ಆಸೆ ಕೂಡ ಇದೆ. ಮತ್ತು ಆಡಳಿತಕ್ಕೆ ಅನೇಕ ಸರ್ತಿ ಮನವಿ ಪತ್ರಗಳು ಕೂಡ ಸಂಘ ಸಂಸ್ಥೆ ಸಂಘಟನೆದವರು ಕೂಡ ಸಲ್ಲಿಸಿದ್ದಾರೆ. ಈ ಒಂದು ವಿಚಾರ, ಈ ಒಂದು ದೊಡ್ಡ ವಿಷಯ ಕೂಡ ನಮ್ಮ ಬೀದರ್ ನಗರದಲ್ಲಿ ಪ್ರತಿಷ್ಠಾಪನೆ ಆಗಬೇಕು, ಮೂರ್ತಿ ಪ್ರತಿಷ್ಠಾಪನೆ ಆಗ್ಬೇಕಂತ ನಮ್ಮ ಬೇಡಿಕೆ ಇದೆ. ಅದೇ ರೀತಿಯಿಂದ ನಮ್ಮ ಬೀದರ್ ನಗರದಲ್ಲಿ ನಮ್ಮ ಸಾರ್ವಜನಿಕರ, ಅಂದ್ರೆ ಜಿಲ್ಲೆಯ ಸಂಬಂಧಪಟ್ಟ ಪ್ರತಿಯೊಂದು ಪ್ರಜೆಗೂ, ಪ್ರತಿಯೊಂದು ನಾಗರಿಕರಿಗೂ ಬೀದರ್ ಜಿಲ್ಲೆನಲ್ಲಿ ನೆನೆಗುದಿಗೆ ಬಿದ್ದಂತ ಮಿನಿ ವಿಧಾನಸೌಧ ನಿರ್ಮಾಣ, ಅದಕ್ಕೆ ಇವತ್ತು ಪ್ಲೇಸ್ ಐಡೆಂಟಿಫೈಡ್ ಆಗ್ಯದ ಅಂತ ಕೆಲವೊಬ್ರು ಹೇಳ್ತಾರ, ಪ್ಲೇಸ್ ಐಡೆಂಟಿಫೈಡ್ ಆಗಿಲ್ಲ ಅಂತ ಕೆಲವೊಬ್ರು ಹೇಳ್ತಾರ. ಅದು ಏನೇ ಇದ್ರೂ ಕೂಡ ನಾವು ನೇರವಾಗಿ ಇವತ್ತು ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾವು ಕೇಳಕ್ಕೆ ಇಚ್ಛೆ ಪಡ್ತೀವಿ, ಮಿನಿ ವಿಧಾನಸೌಧ ನಿರ್ಮಾಣ ಮಾಡ್ಲಿಕ್ಕೆ ನಿಮ್ಮ ಇಚ್ಛೆ ಅದನ್ನಿಲ್ಲ ಅಂತಕ್ಕಂಥ ವಿಚಾರಗಳು ಕೂಡ ನಾವು ಇವತ್ತು ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೀವಿ. ಬೀದರ್ ಜಿಲ್ಲೆನಲ್ಲಿ ಎಲ್ಲಾ ಇಲಾಖೆಗಳಲ್ಲಿ, ಜಿಲ್ಲೆಯ ಎಲ್ಲಾ ಇಲಾಖೆಗಳಲ್ಲಿ ಕೆಟಿಪಿಪಿ ನಿಯಮಗಳ ಅನುಸಾರವಾಗಿ ಎಲ್ಲ ಇಲಾಖೆಗಳು ಹೊರಗುತ್ತಿಗೆಯನ್ನು ತೆಗೆದುಕೊಳ್ಬೇಕು, ಪಡೆಯಬೇಕು ಅಂತಕ್ಕಂಥ ರೂಲ್ ಇದೆ. ಇದು ಸುಮಾರು 10 ವರ್ಷದಿಂದ ಇಲಾಖೆ ಅಧಿಕಾರಿಗಳು ತಮಗೆ ಬೇಕಾದವರಿಗೆ ರಾಜಕೀಯದ ಒತ್ತಡದಿಂದ ಈ ಕೆಟಿಪಿಪಿ ನಿಯಮಗಳನ್ನು ಉಲ್ಲಂಘನೆ ಮಾಡಿಕೊಂಡು ಸಂಪೂರ್ಣವಾಗಿ ನೇರ ನೇಮಕಾತಿನಲ್ಲಿ, ಯಾಕೆ ಅಧಿಕಾರಿಗಳ ಒಂದು ಸಹಯೋಗದಿಂದ ಮತ್ತು ರಾಜಕೀಯ ಒಂದು ಒತ್ತಡದಿಂದ ಈ ನಿಯಮಗಳು, ಸರ್ಕಾರದ ಕೆಟಿಪಿಪಿ ನಿಯಮಗಳನ್ನು ಉಲ್ಲಂಘಿಸಿ ನೇರ ನೇಮಕಾತಿಯಿಂದ ಮಾಡ್ಕೋತಾ ಇದ್ದಾರೆ. ಅದನ್ನು ಕೂಡ ಗಮನ ಹರಿಸಬೇಕು. ಮಾಧ್ಯಮದವರು ಮುಂದೆ ನಾವು ಇಡ್ತಾ ಇದ್ದೀವಿ. ಯಾಕಂದ್ರ ನಾವು ಈ ಭಾಗದಾಗ ಏನೇನ ಜಲವಂತ ಸಮಸ್ಯೆಗಳವ, ಆ ಸಮಸ್ಯೆಗಳು ಮಾಧ್ಯಮದ ಮುಂದೆ ನಾವು ಇಟ್ಟಾಗ ಮಾತ್ರ ಜನಪ್ರತಿನಿಧಿಗಳು ಗೊತ್ತಾಗ್ತದೆ. ಇಲ್ಲಾಂದ್ರೆ ನಮ್ಮ ಪಾಡಿಗೆ ನಾವಿದ್ದೆವು, ನಿಮ್ಮ ಪಾಡಿಗೆ ನೀವಿದ್ರಂದ್ರ ಯಾವುದೇ ವಿಚಾರಗಳು ಕೂಡ ಅವ್ರ ತನಕ ಹೋಗೋದು ಕಷ್ಟ ಆಗ್ತದೆ. ಸೊ ಈ ವಿಚಾರಗಳು ನಾವು ಕೂಡ ತಮ್ಮ ಗಮನದಲ್ಲಿ ತರ್ತಾ ಇದ್ದೀವಿ. ಮತ್ತು ವಿಶೇಷವಾಗಿ ಹೋರಾಟನಲ್ಲಿ ಏನು 25ನೇ ತಾರೀಕು ನಂತರ ಏನು ನಾವು 10 ದಿವಸ ಗಡುವು ಕೊಡ್ತಾ ಇದೀವಿ, ಆ ಗಡುವು ನಂತರ ಆ ಒಂದು ಬೇಡಿಕೆಯನ್ನು ಕೂಡ ಇದರಲ್ಲಿ ಹಾಕಿ ನಾವು ಅವ್ರ ಅಗೇನೆಸ್ಟ್ ಕೂಡ ನಾವು ಹೋರಾಟ ಮಾಡ್ಲಿಕ್ಕೆ ರೆಡಿ ಇದ್ದೀವಿ. ತರಾತುರಿನಲ್ಲಿ ಬ್ರಿಮ್ಸ್ ಎಲ್ಲ ಅನೇಕ ಕಾಮಗಾರಿ ಉದ್ಘಾಟನೆ ಆಗ್ಯಾವ ಸರ್. ತಾವು ನೋಡಿರ್ಬೇಕು, ಹೋದ್ ಸರ್ತಿ ಉಸ್ತುವಾರಿ ನಮ್ಮ ಬೀದರ್ ಶಾಸಕರು ಬೀದರ್ ಉತ್ಸವದ ಮಾಡಿದ್ರು. ಅವಾಗ ಕೂಡ 78, 75 ಕೋಟಿ ರೂಪಾಯಿ ಡೆವಲಪ್ಮೆಂಟ್ ಬಂದಂತ ದುಡ್ಡು ಖರ್ಚು ಮಾಡಿದಾರೆ. ಅವತ್ತು ಕೂಡ ನಾವು ಹೋರಾಟ ಮಾಡೀವಿ, ಅದು ಸಿಒಡಿ ತನಿಖೆ ಕೂಡ ಹಾಕಿವಿ. ಇನ್ನೂ ನಮ್ಮ ಮೂವ್ಮೆಂಟ್ಸ್ ನಡೀತಾ ಇದೆ. ಇನ್ನು ಏನಾಗ್ತದೆ ಅಂದ್ರ, ಎದಕ್ ದುಡ್ಡು ಖರ್ಚಾಗಬೇಕಾಗ್ಯದ ಅದು ದುಡ್ಡು ಖರ್ಚಾಗ್ತಾ ಇಲ್ಲ. ನಮ್ಮ ಜಿಲ್ಲೆಗೆ ಬಂದಿದ್ದ ದುಡ್ಡು ಡೆವಲಪ್ಮೆಂಟ್ ಖರ್ಚಾಗ್ರಿ ಆಗ್ಬೇಕಂತಿದೆ. ಬಟ್ ಇವರು ಬೀದರ್ ಉತ್ಸವ ಮಾಡ್ತಾ ಇದಾರ. ಬೀದರ್ ಉತ್ಸವ ಕೂಡ ನಾವು ವಿರೋಧ ಮಾಡೀವಿ. ಉತ್ಸವ ಮಾಡ್ಲಿಕ್ಕೆ ಯಾರಿಗೂ ಕೂಡ ಬ್ಯಾಡಿಲ್ಲ. ಎಲ್ಲರೂ ಸುಖ ಶಾಂತಿ ನೆಮ್ಮದಿಲಿಂದ ಇದ್ದು ಉತ್ಸವ ಮಾಡ್ರಿ. ಅದಕ್ಕೆ ನಾವು ಇಗ್ನೋರ್ ಮಾಡ್ತಾ ಇಲ್ಲ, ಅದು ನಾವು ಮಾಡಬಾರ್ದು ಅಂತಕ್ಕಂಥ ಮಾತಾಡ್ತಾ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.